ಆನೇಕಲ್, ಬೆಂಗಳೂರು ಭೂ ಮಾಲೀಕರಿಂದ ನಿವೇಶನ ಕೊಳ್ಳುವವರೇ ಎಚ್ಚರ, ಎಚ್ಚರ. ಆನೇಕಲ್ ತಾಲ್ಲೂಕಿನ ಸರ್ಜಾಪುರ ಹೋಬಳಿಯ ಶಾಂತಿಪುರ ಪಂಚಾಯಿತಿ ವ್ಯಾಪ್ತಿಯ ರಾಯಸಂದ್ರದ ಸರ್ವೆ ನಂಬರ್ ತೊಂಬತ್ತೊಂದು ಹಿಸ್ಸಾ ಮೂವತ್ತಾರು ಪಿ ನಂಬರ್ನಲ್ಲಿ ನಿವೇಶನ ಪಡೆದವರಿಗೆ ಮಾರಾಟಗಾರರಿಂದ ಪಂಗನಾಮ ಹಾಕಲಾಗಿದೆ. ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲ್ಲೂಕಿನ ರಾಯಸಂದ್ರದ ಸರ್ವೆ ನಂಬರ್ ತೊಂಬತ್ತೊಂದು ಬಾರ್ ಪಿ ಮೂವತ್ತಾರು ಗೋಮಾಳ ಜಮೀನಲ್ಲಿ ಮಂಜೂರಾಗಿದ್ದ ಜಮೀನನ್ನು ಮುನಿಯಲ್ಲಪ್ಪ ಬಿನ್ ಚಿಕ್ಕಗುಂಡಪ್ಪ ನವರು ಮೊದಲೇ ಮಾರಾಟ ಮಾಡಿದ್ದರು. ಇದೇ ಕುಟುಂಬದವರಾದ ಮಂಜುನಾಥ್, ಚಂದ್ರಪ್ಪ, ಸೀನಪ್ಪನವರು ಇದೇ ತೊಂಬತ್ತೊಂದು ಸರ್ವೆ ನಂಬರ್ನಲ್ಲಿ ಎಲ್ಲೆಲ್ಲಿ ಉಳಿದ ಖಾಲಿ ಜಾಗ ಇರುತ್ತೋ ಆ ಜಾಗವನ್ನು ಆಕ್ರಮಿಸಿಕೊಂಡು ಇದೇ ಹೆಸರಿನ ಮುನಿಯಲ್ಲಪ್ಪ ಬಿನ್ ಮುನಿಕಾವೇರಿಗ ರವರಿಗೆ ಜಮೀನು ಮಂಜೂರು ಆಗಿರುವ ಆ ಜಮೀನು ನಮ್ಮದೇ ಎಂದು ಸುಳ್ಳು ದಾಖಲೆ ಸೃಷ್ಟಿಸಿ ನ್ಯಾಯಾಲಯಗಳ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿರುವ ಆರೋಪ ಹೆಚ್ಚಾಗಿ ಕೇಳಿಬರುತ್ತಿದೆ. ಒಬ್ಬ ವ್ಯಕ್ತಿಯ ಮೇಲೆ ಹತ್ತಕ್ಕೂ ಹೆಚ್ಚು ಮಂದಿಯಿಂದ ಹಲ್ಲೆ ನಡೆದಿರುವ ಘಟನೆ ಪರಪ್ಪನ ಅಗ್ರಹಾರ ಠಾಣಾ ವ್ಯಾಪ್ತಿಯ ರಾಯಸಂದ್ರ ಗ್ರಾಮದಲ್ಲಿ ನಡೆದಿದೆ. ರಾಯಸಂದ್ರ ಗ್ರಾಮದ ವಾಸಿ ಮಹೇಶ್ ಹಲ್ಲೆಗೊಳಗಾದ ವ್ಯಕ್ತಿಯಾಗಿದ್ದು ರಾಯಸಂದ್ರ ಗ್ರಾಮದ ಸರ್ವೆ ನಂಬರ್ ತೊಂಬತ್ತೊಂದರ ಸ್ಥಳ ವಿವಾದ ವಿಷಯವಾಗಿ ಗಲಾಟೆ ನಡೆದಿದೆ. ಕೆಲ ದಿನಗಳ ಹಿಂದೆ ಈ ಹಲ್ಲೆ ನಡೆದಿದ್ದು ತಡವಾಗಿ ವಿಡಿಯೋ ಹೊರಬಂದಿದೆ. ಮಹೇಶ್ ಅವರ ತಾತನವರಾದ ಮುನಿಯಲ್ಲಪ್ಪ ಬಿನ್ ಮುನಿಕಾವೇರಿಗ ಹೆಸರಿಗೆ ಮಂಜೂರಾಗಿದ್ದ ಒಂದು ಕಾಲು ಎಕರೆ ಸ್ಥಳಕ್ಕೆ ನಕಲಿ ದಾಖಲೆ ಸೃಷ್ಟಿಸಿರುವ ಸೀನಪ್ಪ, ಚಂದ್ರಪ್ಪ ಮತ್ತು ಮಂಜುನಾಥ್ ಕುಟುಂಬದವರ ಮೇಲೆ ಆರೋಪ. ನಿಜವಾದ ಭೂ ಮಾಲೀಕರಾದ ಮಹೇಶ್ ರವರ ಬಾಬ್ತು ಕಬಳಿಸುವ ಹುನ್ನಾರ ನಡೆಸುತ್ತಿದ್ದಾರೆ ಎಂಬ ಆರೋಪ ಇದ್ದು ಮುನಿಯಲ್ಲಪ್ಪ ಬಿನ್ ಚಿಕ್ಕಗುಂಡಪ್ಪ ನವರ ಹೆಸರಿಗೆ ಜಮೀನು ಮಂಜೂರಾಗಿದ್ದ ದಾಖಲಾತಿಗಳನ್ನು ಇಟ್ಟುಕೊಂಡು ಸರ್ವೆ ನಂಬರ್ ತೊಂಬತ್ತೊಂದರಲ್ಲಿ ಈಗಾಗಲೇ ಸಮುದಾಯ ಭವನ, ಅಂಗನವಾಡಿ, ರಸ್ತೆ, ಶಾಲೆಗೆ ಮೀಸಲಿಟ್ಟಿರುವ ಖಾಲಿ ಭಾಗವನ್ನು ಕಬಳಿಸಿರುವುದರಿಂದ ಆನೇಕಲ್ ತಹಶೀಲ್ದಾರ್ ರವರಿಗೆ ಕರ್ನಾಟಕ ಭೂ ಕಬಳಿಕೆ ನಿಷೇಧ ನ್ಯಾಯಾಲಯ ತನಿಖೆಗೆ ಸೂಚಿಸಿದ್ದು, ಎಲ್ಲೆಲ್ಲಿ ಖಾಲಿ ಜಾಗ ಇರುತ್ತೋ ಅಲ್ಲೆಲ್ಲ ನೂರಕ್ಕೂ ಹೆಚ್ಚು ಸೈಟ್ ಮಾರಾಟ ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ಮಾಡಿಕೊಂಡು ನಿವೇಶನ ಖರೀದಿದಾರರಿಗೆ ಮೋಸ ಮಾಡುವ ಉದ್ದೇಶ ಇವರದ್ದು ಆಗಿದೆ ಎಂದು ಆರೋಪ ಸಹ ಕೇಳಿಬಂದಿದೆ. ಈ ವಿಷಯವಾಗಿ ಈಗಾಗಲೇ ಸಬ್ ರಿಜಿಸ್ಟರ್ ಕಚೇರಿಯಿಂದ ಸೀನಪ್ಪ ಕುಟುಂಬದವರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಭೂ ಕಬಳಿಕೆ ನಿಷೇಧ ನ್ಯಾಯಾಲಯದಲ್ಲೂ ಸಹ ಆರೋಪಿಗಳ ವಿರುದ್ಧ ಪ್ರಕರಣ ಇದ್ದು ನಮ್ಮ ಸ್ಥಳಕ್ಕೆ ಬಂದು ನಮ್ಮದು ಎಂದು ಆಗಾಗ ಕಿರಿಕ್ ಮಾಡುತ್ತಿದ್ದಾರೆಂದು ಮಹೇಶ್ ಆರೋಪಿಸಿದರು. ಇತ್ತೀಚೆಗಷ್ಟೇ ನ್ಯಾಯಾಲಯದಲ್ಲಿ ಮಹೇಶ್ ಪರವಾಗಿ ತೀರ್ಪು ಬಂದಿದ್ದರೂ ಸಹ ಮತ್ತೆ ಇದೇ ಸ್ಥಳದಲ್ಲಿ ಬಂದು ಮಹಿಳೆಯರು ಸೇರಿದಂತೆ ಹಲವು ಮಂದಿಯಿಂದ ಮಹೇಶ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಗಂಭೀರವಾಗಿ ಹಲ್ಲೆ ನಡೆಸಿರುವ ವಿಡಿಯೋ ಲಭ್ಯವಾಗಿದೆ. ಇಂತಹ ಭೂಗಳ್ಳರ ವಿರುದ್ಧ ಸರ್ಕಾರ ಕೂಡಲೇ ಕಠಿಣ ಕ್ರಮ ವಹಿಸಿ ನಿಜವಾದ ಭೂ ಮಾಲೀಕರಿಗೆ ವಾಪಸ್ಸು ಜಮೀನು ನೀಡಿ ನ್ಯಾಯ ಒದಗಿಸಿ ಕೊಟ್ಟು ಕಾನೂನು ಉಳಿಸಬೇಕಿದೆ.
ಬನ್ರಮ್ಮ, ಹೇಳ್ರಮ್ಮ, ಬನ್ನಿ.
ಇರಪ್ಪ, ಇರ ಇರ. ಈಗ ಪೇಪರ್ ಎಲ್ಲಿ ಎತ್ಕೊಂಡ್ ಹೋಗ್ರಿ, ಪೇಪರ್ ಏನಿದೆ ಎತ್ಕೊಂಡ್ ಹೋಗ್ರಿ, ಎಲ್ಲಾನು ಹೋಗ್ರಿ, ಎತ್ಕೊಂಡ್ ಹೋಗ್ರಿ. ಪೇಪರ್ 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 ಎತ್ಕೊಂಡ್ ಹೋಗಮ್ಮ, ಹೋಗ್ರಿ, ಹೋಗಪ್ಪ.
ಇದು ಯಾವ್ದಾರ ಯಾವ್ದಾರ ಮಾತಾಡ್ತಾರ ಇದು.
ಪೋಡಿ ಆಗದೆ ಇರೋ ಕಾರಣ ಭೂಗಳರು ಏನಿದ್ದಾರೆ ಅದನ್ನು ಅವ್ರ ಸ್ವಾರ್ಥಕ್ಕೆ ಬಡ ಅಮಾಯಕ ಜನರಿಗೆ ನಿವೇಶನಗಳು ಮಾರಿ ಮಾರ್ತಾ ಇದ್ದಾರೆ. ಆ ಜಾಗ ಈಗ ಯಾವುದೇ ಸದ್ಬಳಕೆಗೆ ಬಳಕೆ ಆಗ್ತಿಲ್ಲ. ಅದರಲ್ಲಿ ಕೆಲವರು ಗ್ರ್ಯಾಂಟ್ ಆಗದೆ ಇದ್ರೂ ಗ್ರ್ಯಾಂಟ್ ಆಗಿದೆ ಅಂತ ಹೇಳಿ ಸರ್ಕಾರಿ ಜಮೀನುಗಳನ್ನ ಮಾರೋದಲ್ದಿರ ಮಂಜೂರಿದಾರರು ಯಾರಿದ್ದಾರೆ ಅವ್ರ ಮೇಲೆ ಕೂಡ ಹೋಗ್ತಾ ಇದ್ದಾರೆ. ಅವ್ರ ಮೇಲೆ ಕೂಡ ಇದು ಪೋಡಿ ಆಗದೆ ಇರೋ ಕಾರಣ ಈ ಜಾಗ ನಮ್ಮ ಜಾಗ ಇದರಲ್ಲೂ ಬರುತ್ತೆ ಅಂತ ಹೇಳಿ ಮಾರ್ತಾ ಇದ್ದಾರೆ. ಮೊದಲು ತಾತ ಮಾರಿದ್ರು, ಆಮೇಲೆ ಅವ್ರ ಮಕ್ಕಳು ಮಾರಿದ್ರು, ಮತ್ತೆ ಮೊಮ್ಮಕ್ಕಳು ನನಗೂ ಇದ್ರಲ್ಲಿ ಪಾಲು ಬಂದಿಲ್ಲ ಅಂತ ಮತ್ತೆ ಕೇಸ್ ಹಾಕೊಂಡು ಹೋಗಿ ಪಾಪ ಅಮಾಯಕ ಜನರ ಹತ್ರ ಸುಲಿಗೆ ಮಾಡ್ತಿದ್ದಾರೆ. ಪಾರ್ಟಿಷನ್ ಕೇಸ್ ಹಾಕ್ತೀವಿ, ಅದಾಕ್ತೀವಿ, ನಮಗಿದು ನಮ್ಮ ಮೂಲ ಪಿತ್ರಾರ್ಜಿತ ಆಸ್ತಿಗಳಂತ ಹೇಳಿ ಅದನ್ನು ಕೇಳೋಕ್ಕಂತ ಏನಾದರೂ ಹೋದರೆ ಅವ ಅವ್ರ ಮನೇಲಿರೋಂಥ ಹೆಣ್ಮಕ್ಳನ್ನೆಲ್ಲ ಬಿಟ್ಟು ಅಮಾಯಕ ಜನಗಳ ಮೇಲೆ ಹಲ್ಲೆಗಳು ಮಾಡಿಸ್ತಾ ಇದ್ದಾರೆ. ಹೆಣ್ಮಕ್ಳು ಬರೋದ್ರಿಂದ ಯಾರೂ ಏನೂ ಮಾತಾಡೋದಕ್ಕಾಗಲ್ಲ, ಬೈಯೋದಕ್ಕಾಗಲ್ಲ. ಅವ್ರ ವಿರುದ್ಧ ಎಷ್ಟೇ ಎಫ್ ಐ ಆರ್ಗಳಾದ್ರೂ ಅವ್ರಿಗೆ ಭಯ ಇಲ್ಲ. ಅವ್ರ ಮನೆಯಲ್ಲೂ ಒಬ್ಬರು ವಕೀಲರಿದ್ದಾರೆ, ಅದಕ್ಕೋಸ್ಕರನೇ ಆ ವಕೀಲರನ್ನು ಇಟ್ಕೊಂಡಿದ್ದಾರೆ. ಏನಾದರೂ ಆಯಿತಾ ಇಮಿಡಿಯೇಟಾಗಿ ಬೇಲು ಹೈಕೋರ್ಟಲ್ಲಿ ಕ್ವಾಶ್ಗಳನ್ನ ಮಾಡ್ಕೊಡೋದಕ್ಕೆ ಹೈಕೋರ್ಟಲ್ಲಿ ಸ್ಟೇ ಮುಖಾಂತರ ಅವ್ರ ಎಫ್ ಐ ಆರ್ಗಳನ್ನ ಸ್ಟೇ ಮಾಡೋದನ್ನ ಗಮನಿಸ್ತಾ ಇದ್ದೀವಿ. ಅದು ನಾವು ಬಂದಿರೋ ನಾವು ಬಂದು ನಮಗೆ ಮೂಲ ಮಂಜೂರಾತಿ ಆಗಿರೋದು ನೈಂಟಿ ಒನ್ ಸರ್ವೆ ನಂಬರಲ್ಲಿ ಒಂದು ಎಕರೆ ಹದಿನೈದು ಕುಂಟೆ.
ಅದೇ ನಾವು ನಿಂತಿರೋದೇ ನಮ್ಮ ಸ್ಥಳ.
ಅದರಲ್ಲಿ ಮತ್ತೆ ಅದನ್ನು ninety one bar P twenty nine ಅಂತ ಮಾಡಿದ್ರು. ಮುನ್ಸಪ್ಪ ಬಿನ್ ಶಾರಪ್ಪ ಅನ್ನೋ ನಮ್ಮ ತಾತನವ್ರಿಗೆ ಒಂದು ಎಕರೆ ಹದಿನೈದು ಕುಂಟೆ ಗ್ರ್ಯಾಂಟ್ ಆಗಿತ್ತು. ಅದ್ರ ಜೊತೆ ನಮ್ಮ ದೊಡ್ಡಪ್ಪನವ್ರಾಗಿರೋಂಥ ಸುಬ್ಬಯ್ಯನವ್ರಿಗೂ ಒಂದು ಎಕರೆ ಹದಿನೈದು ಕುಂಟೆ ಗ್ರ್ಯಾಂಟ್ ಆಗಿತ್ತು. ನಮಗೆ ಟೋಟಲ್ ಎರಡು ಎಕರೆ ಮೂವತ್ತು ಕುಂಟೆ ಜಾಗ ಈ ಸರ್ಕಾರಿ ಗೋಮಾಳ ಏನಿತ್ತು ಇದರಿಂದ ನಮಗೆ ಸರ್ಕಾರದಿಂದ ಮಂಜೂರಾಗಿದೆ.
ಆ ಜಾಗದಲ್ಲಿ ಏನಂದರೆ ಅದರಲ್ಲಿ ನಾವು ಒಂದು ಎಕರೆ ಹದಿನೈದು ಕುಂಟೆ ಏನು ನಮ್ಮ ದೊಡ್ಡಪ್ಪನವ್ರಿಗೆ ಮಂಜೂರಾಗಿತ್ತು ಅದನ್ನು ನಾವು ಮಾರಿದ್ವಿ. ನಾವಂದರೆ ಅವ್ರ ಮಾತು ಅದು ಕುಟುಂಬಕ್ಕೆ ಗ್ರ್ಯಾಂಟ್ ಆಗಿದ್ರೂ ನಮ್ಮ ದೊಡ್ಡಮ್ಮನವರು ಅವರು
ಅವರು ಎಂ ಪಿ
ಮಾರಾಟ ಆಗಿತ್ತು.
ಅವ್ರ ಮಕ್ಳು ಮಾರ್ಕೊಂಡಿದ್ರು.
ಅವರು ಮಾರ್ಕೊಂಡಿದ್ರು. ಅದು ನಮ್ಮ ಕುಟುಂಬದವರು ತಿಳಿದಿರ ಮಾರ್ಕೊಂಡಿದ್ದಾರೆ. ಅದ್ರ ಮೇಲೆ ನಾವು ಮತ್ತೆ ಪಿ ಟಿ ಸಿ ಎಲ್ ಕಾಯ್ದೆ ಪ್ರಕಾರ ನಾವು ಅದ್ರ ಮೇಲೆ ನಾವು ಎ ಸಿಯಲ್ಲಿ ಹಾಕಿದ್ದೀವಿ. ಅದಕ್ಕೆ ಕೇಸ್ ಈಗಲೂ ಪೆಂಡಿಂಗ್ ಇದೆ. ಅದು ಬಿಟ್ಟರೆ ನಮ್ಮ ತಾತನವ್ರಿಗೆ ಏನು ಮಂಜೂರಾಗಿತ್ತು ಆ ಜಾಗನ ನಾವು ಮಾರಿದ್ದಿಲ್ಲ. ಆದರೆ ಈ ಭೂಗಳ್ರು ಏನು ಮಾಡ್ತಾ ಇದ್ದಾರೆ, ನಾವು ಏ ನಾವು ಮಾರದೇ ಇದ್ರೂ ನಾವು ಮಾರದೇ ಇರೋ ಜಾಗನ ಇವರು ಒತ್ತುವರಿ ಮಾಡೋದಕ್ಕೆ ಬರ್ತಾ ಇದ್ದಾರೆ.
ಅಂದರೆ ಯಾವ ಆಧಾರದ ಮೇಲೆ ಅವರು ಒತ್ತುವರಿ ಮಾಡಕ್ಕೆ ಬರ್ತಿದ್ದಾರೆ ಬ್ರದರ್?
ಸರ್, ಮುನಿಯಾಲಪ್ಪ ಬಿನ್ ಚಿಕ್ಕಗುಂಡಪ್ಪ ಅನ್ನೋರಿಗೆ ಏನು ಗ್ರ್ಯಾಂಟ್ ಆಗಿತ್ತು, ಅದೇ ಮುನಿಯಾಲಪ್ಪ ಬಿನ್ ಮುನಕಾವೇರಿಗ ಅನ್ನೋ ಇಬ್ಬರು ಒಂದೇ ಹೆಸರಿರುವಂಥ ಮುನಿಯಾಲಪ್ಪನವರು ಆಗ ಸರ್ಕಾರಿ ಜಾಗಗಳನ್ನ ಮಾರ್ಕೊಂಡಿದ್ರು. ಅದರಲ್ಲಿ ಒಬ್ಬರು ಗ್ರ್ಯಾಂಟ್ ಆಗಿದೆ, ಇನ್ನೊಬ್ರು ಗ್ರ್ಯಾಂಟ್ ಆಗಿಲ್ಲ. ಅದನ್ನೇ ಅವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಒಂದೇ ಪೇಪರ್ನ ಎಲ್ಲ ಕಡೆ ಬಳಸೋದು.
ಅದರಲ್ಲಿ ಈಗ ಆಲ್ರೆಡಿ ಸರ್ಕಾರಿ ಲ್ಯಾಂಡ್ ಗ್ರಾಬಿಂಗ್ ಕೋರ್ಟ್ ಏನಿದೆ, ಭೂ ಕಬಳಿಕೆ ನ್ಯಾಯಾಲಯ, ಅದರಲ್ಲಿ ಅವ್ರ ಮೇಲೆ ಕೇಸ್ ಕೂಡ ದಾಖಲೆ ಆಗಿದೆ. ಅದರಲ್ಲಿ ತಹಸೀಲ್ದಾರ್ ಅವರು ಅದರಲ್ಲಿ ರಿಪೋರ್ಟಲ್ಲಿ ಬರೆದಿದ್ದಾರೆ ಎರಡು ಎಕರೆ ಮೂವತ್ತೇಳು ಕುಂಟೆ ಒತ್ತುವರಿ ಆಗಿದೆ ಅಂತ. ಅದರಲ್ಲಿ ಇನ್ನೂ ಹೆಚ್ಚಾಗಿದೆ. ಆದರೆ ಅದರಲ್ಲಿ ನಮಗೆ ಅದು ಮೇಲ್ನೋಟ ಕಾಣಿಸ್ತಿರೋದು ಎರಡು ಎಕರೆ ಮೂವತ್ತೇಳು ಕುಂಟೆ ಮಾತ್ರ. ಯಾಕಂದರೆ ಎಲ್ಲೆಲ್ಲಿ ಮಾರಿದ್ದಾರೆ ಈ ಸರ್ಕಾರಿ ಜಮೀನಲ್ಲಿ ಅನ್ನೋದು ಯಾರಿಗೂ ಗೊತ್ತಾಗ್ತಿಲ್ಲ, ಯಾಕಂದರೆ ಪೋಡಿ ಆಗದಿರೋ ಕಾರಣ. ಅದ್ರ ಮೇಲೆ ಅವರು ಇದ್ರ ಮೇಲೆ ಪ್ರತಿಯೊಬ್ಬರ ಮೇಲೂ ಕೇಸ್ ಹಾಕ್ತೀನಿ ಅಂತಲೇ ಹೇಳಿದ್ದಾರೆ. ಅದು ನ್ಯಾಯಾಲಯದಲ್ಲಿ ಇನ್ನೂ ಪೆಂಡಿಂಗ್ ಇದೆ ಸರ್. ಈಗ ಮೂಲ ಮಂಜೂರಿ ಮಂಜೂರಿದಾರರು ಮುನಿಯಾಲಪ್ಪನವ್ರು ಅಂತ ಯಾರಿದ್ದಾರೆ, ಮುನಿಯಾಲಪ್ಪ ಬಿನ್ ಚಿಕ್ಕುಂಡಪ್ಪ ಅವರು, ಅವ್ರ ದಾಖಲೆನ ಬಳಸ್ಕೊಂಡು ಮತ್ತೊಬ್ಬರು ಮುನಿಯಾಲಪ್ಪನವರು ಅವ್ರ ಕುಟುಂಬದವರು ಅವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ಈಗ ಅದೇ ಪೇಪರ್ನ ಬಳಸ್ಕೊಂಡು ಎಲ್ಲೆಲ್ಲಿ ಸರ್ಕಾರಿ ಜಮೀನುಗಳಿದೆ ಅದನ್ನ ಅಲ್ಲೆಲ್ಲ ಮಾರ್ಕೊಂಡು ಬರ್ತಾ ಇದ್ದಾರೆ. ಪಾಪ ಅಮಾಯಕ ಜನರಿಗೆ ಗೊತ್ತಾಗ್ತಿಲ್ಲ ಅದು. ಅವರು ಪಾಪ ಏನೋ ಒಂದು ಸ್ವಂತ ಮನೆ ಮಾಡ್ಕೊಳ್ಳೋ ಅಂತ ಅಭಿಲಾಷೆಯಿಂದ ಅವರು ಎಷ್ಟೋ ಸಣ್ಣ ಪುಟ್ಟ ಅಮೌಂಟ್ ಸಿಗುತ್ತಲ್ಲ ಅಂತ ಹೇಳ್ಬಿಟ್ಟು ರೆವಿನ್ಯೂ ಸೈಟ್ಗಳು ಅಂದ್ಬಿಟ್ಟು ಎಲ್ಲ ಕೊಂಡ್ಕೊತಾ ಇದ್ದಾರೆ. ಅದ್ರ ಮೂಲ ದಾಖಲೆಗಳನ್ನ ಯಾರೂ ಪರಿಶೀಲನೆ ಮಾಡ್ತಾ ಇಲ್ಲ.
ಈಗ ಅಂತ ಹೇಳ್ದಲ್ಲ.
ಹೌದು ಸರ್, ಎಲ್ಲಿ ಏನಾಗ್ತಿದೆ ಅಂದರೆ ಅವ್ರ ವಿರುದ್ಧ ನಾನು ಇಂಜೆಕ್ಷನ್ ಆರ್ಡ್ರನ್ನ ತೊಗೊಬಂದಿದ್ದೀನಿ. ಇಂಜೆಕ್ಷನ್ ಆರ್ಡ್ರ್ ತೊಗೊಬಂದಿದ್ರೂ ಅವರು ಮತ್ತೆ ಇನ್ನೊಂದು ಬೋಗಸ್ ಸೇಲ್ ಡೀಡ್ ಮಾಡಿಕೊಂಡು ಮತ್ತೆ ಇನ್ನೊಂದು ನಮ್ಮ ವಿರುದ್ಧ ಒಂದು ಕೇಸ್ ಹಾಕ್ಕೊಂಡ್ರು. ಅದು ಅದನ್ನು ಕೂಡ ನಮ್ಮ ಕಡೆನೇ ಆಗಿದೆ. ಅದಾದ್ರೂ ಕೂಡ ಏನು ಈ ಅವ್ರ ಮನೆ ಹೆಂಗಸ್ರಿದ್ದಾರೆ ಅವ್ರನ್ನ ಕರ್ಕೊಬಂದು ಮುಂದೆ ನಿಲ್ಲಿಸ್ಬಿಡ್ತಾರೆ. ಅವ್ರನ್ನ ಕರ್ಕೊಬಂದು ಮುಂದೆ ನಿಲ್ಲಿಸಿ ನಾವು ಇಲ್ಲಿ ಏನೂ ಕ್ಲೀನ್ ಮಾಡೋದಕ್ಕಾಗಲ್ಲ, ಏನೂ ಆಗಲ್ಲ. ಏನಾದರೂ ನಾವು ಕ್ಲೀನ್ ಮಾಡೋಕ್ಕೋದ್ರೆ ಅವರು ಅವ್ರ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳನ್ನ ಬಿಟ್ಟು ವೀಡಿಯೋಗಳು ಮಾಡಿಸ್ಕೊತಾರೆ, ಗಂಡಸರು ಯಾರೂ ಬರೋದಿಲ್ಲ.
ಅಲ್ಲ.
ಹೌದು ಸರ್, ನನ್ನ ಮೇಲೆ ಹಲ್ಲೆ ಆಗಿದೆ. ನಂದು ನನಗೆ ಪಿತ್ರಾರ್ಜಿತವಾಗಿ ಬಂದಿರೋಂಥ ಆಸ್ತಿ, ನಾನು ಯಾವಾಗ ನನ್ನ ಜಾಗಕ್ಕೆ ನನ್ನ ಸ್ವಾಧೀನಕ್ಕೆ ನಾವೇ ಇದ್ವಿ ಸ್ವಾಧೀನದಲ್ಲಿ, ಅದನ್ನು ನಾನು ಯಾವಾಗ ನಾನು ಕ್ಲೀನ್ ಮಾಡೋಕ್ಕಂತ ಬಂದೆ, ಈ ಜಾಗ ಅವರು ಒತ್ತುವರಿ ಮಾಡಿರೋಂಥ ಸರ್ಕಾರಿ ಜಾಗದ ಹಿಂದೆನೇ ಇರೋದ್ರಿಂದ ಈ ಜಾಗನೂ ನಂದೇ ಅನ್ನೋ ಥರ ಬಂದ್ಬಿಟ್ಟು ಅವ್ರ ಮನೆ ಹೆಂಗಸರು ಮಕ್ಕಳು ಅದು ಏನು ಆ ಭೂಗಳ್ರಿದ್ದಾರೆ ಅವರೆಲ್ಲರೂ ಸೇರಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ರು
ಯಾವಾಗಲೂ ಗಂಡಸರು ಬರ್ತಾಯಿದ್ರು
ಹ್ಞೂ. ಬಿಟ್ಟು.
ಸರ್. ಅವ್ರ ಮೇಲೆ ಈಗಾಗಲೇ ಐದಕ್ಕೂ ಹೆಚ್ಚು ಎಫ್ ಐ ಆರ್ಗಳಾಗಿದೆ ಅವ್ರ ಮೇಲೆ.
ಅಲ್ಲ, ಈಗ ನಿಮ್ಮ ಮೇಲೆ ಹಲ್ಲೆ ಮಾಡಿದ್ದು ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ನಾವು ಅವತ್ತು ಕಂಪ್ಲೇಂಟ್ ಕೊಡೋಕೆ ಹೋದಾಗ ಕಂಪ್ಲೇಂಟ್ ತೊಗೊಂಡಿಲ್ಲ. ಆಗ ಕೌಂಟ್ರ್ ಎಫ್ ಐ ಆರ್ ಆಗುತ್ತೆ ಅಂತ ನಮ್ಮನ್ನು ಭಯ ಇಡಿಸಿ ಅಲ್ಲಿಂದ ಕಳಿಸ್ಬಿಟ್ರು.
ಯಾರೋ ಕಳಿಸಿದ್ದು?
ಅವಾಗ ಅದೇ ಅವರೂ ನಾವೇ ಅವ್ರ ಮೇಲೆ ಹಲ್ಲೆ ಮಾಡಿದ್ವಿ, ಅವ್ರ ಜಾಗ ನಾವು ಒತ್ತುವರಿ ಮಾಡಿದ್ವಿ ಅನ್ನೋ ಥರ ಅವರು ಬಿಂಬಿಸಿ ಪೊಲೀಸ್ ಸ್ಟೇಷನಲ್ಲಿ ನಿಮ್ಮ ಮೇಲೇನೂ ಒಂದು ಎಫ್ ಐ ಆರ್ ಆಗುತ್ತೆ, ಅವ್ರ ಮೇಲೇನೂ ಎಫ್ ಐ ಆರ್ ಆಗುತ್ತೆ ಅಂತ ಹೇಳಿ ಭಯ ಇಕ್ಸಿ ನಮ್ಮನ್ನು ಅವತ್ತು ಹಿಂದಕ್ಕೆ ಕಳಿಸ್ಬಿಟ್ರು.
ಹ್ಞೂ.
ಅದಾದಮೇಲೆ ಪದೇ ಪದೇ ಹಲ್ಲೆ ಆದಾಗ ಅದು ಅದೇನಾಗಿದೆ ಅದ್ರ ಮೇಲೆ ಎಫ್ ಐ ಆರ್ಗಳಾಗಿದೆ. ಇದು ಮಾ ಏನಿದ್ದಾರೆ ಪೊಲೀಸವರು ಅವ್ರಿಗೂ ಇದು ತಿಳಿದು ಬಂದಿದ್ದಾದಮೇಲೆ ಅವ್ರಿಗೆ ಇದ್ರ ಬಗ್ಗೆ ಅವ್ರಿಗೆ ವಾರ್ನಿಂಗ್ ಎಲ್ಲ ಕೊಟ್ಟಿದ್ದಾರೆ, ಆದರೂ ಅವ್ರು ನಿಲ್ಲಿಸ್ತಾ ಇಲ್ಲ.
ನಿಮ್ಮ ಹೆಸರು
ನನ್ನ ಹೆಸರು ಮಹೇಶ್ ಅಂತ ಸರ್, ವಕೀಲರು.
ಹೇಳಿ ಹೇಳಿ.
ಸರ್. ಇದು ನಮ್ಮದೇ ಜಾಗ, ಇದು ನಮ್ಮ ಮಾವ ಅವ್ರದ್ದು, ಮುನ್ಸಪ್ಪ ಅವ್ರದ್ದು, ನಮ್ಮ ಯಜಮಾನ್ರವ್ರ ತಂದೆ. ಇದು ಈ ಜಾಗದಲ್ಲಿ ನಾವು ಕ್ಲೀನ್ ಮಾಡೋಕ್ಕೆ ಬಂದಾಗ ಮೊನ್ನೆ ಬಂದ್ಬಿಟ್ಟು ಎಲ್ಲರೂ ಏಕಾಏಕಿ ಯಾರೂ ಇದ್ದಿಲ್ಲ. ನಮ್ಮ ಮನೇಲಿ ನಾನು ಒಬ್ಬಳೇ ಇದ್ದೆ. ಬಂದುಬಿಟ್ಟು ಬೈಕೊತಾ ಇದ್ದರು. ಬೈಕೊತ ಇದ್ದಾಗ ಏನು ಹಿಂಗೆ ಸೌಂಡ್ ಬರುತ್ತಲ್ಲ ಅಂತ ನಾನು ಬಂದು ಆಚೆ ಕಡೆ ನೋಡಿದಾಗ ಏಕಾಏಕಿ ಬಂದುಬಿಟ್ಟು ನನ್ನ ಮೇಲೆ ಹೆಂಗಸ್ರೆಲ್ಲ ಒಂಥರ ಗಲೀಜು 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 ಎಲ್ಲ ಮಾತು ಬೈದು ನನ್ನ ಇದೇ ಇದೇ ಜಾಗದಲ್ಲೇ ಸರ್, ಇಲ್ಲೇ ಸರ್, ಇದೇ ಜಾಗದಲ್ಲೇನೆ ಹಿಡ್ಕೊಂಡು ತಳ್ಳಿ ನನ್ನ ಇದು ಮಾಡಿದ್ರು. ಅದ್ರಲ್ಲಿ ಬೇರೆ ನನಗೆ ಹುಷಾರಿಲ್ಲ, ಆಪ್ರೇಷನ್ ಆಗಿದೆ ನನಗೆ. ಆ ತಳ್ಳಿದ ತಕ್ಷಣ ನನಗೊಂಥರ ಆಯಿತು. ನಾನು ಅವರಿಂದ ತಪ್ಪಿಸ್ಕೊಂಡು ಹೋಗೋಕೆ ಹೋದರೆ ಅವ್ರ ಮನೇಲಿರೋ ಗಂಡಸರು ಚಂದ್ರಪ್ಪ, ಮಂಜುನಾಥ್ ಅನ್ನೋರು ನನ್ನ ಅಡ್ಡ ಹಾಕಿ ಅಡ್ಡ ಹಾಕಿದ ತಕ್ಷಣ ಮತ್ತೆ ಅವರು ಮಂಜುನಾಥ್ ಅವ್ರ ಅಮ್ಮನೂ ಅವ್ರ ಅತ್ತೆ ಬಂದ್ಬಿಟ್ಟು ನನ್ನ ಹಿಡ್ಕೊಂಡು ಕೈಯಲ್ಲೇ ಹಲ್ಲೆ ಮಾಡಿದ್ದಾರೆ ಸರ್ ಅವರು. ಆವಾಗ ಆಸ್ಪತ್ರೇಲಿ ನಾನು ಅಡ್ಮಿಟ್ ಮಾಡಿದ್ದೆ, ಅಡ್ಮಿಟ್ ಆಗಿದ್ದೆ. ನನ್ನ ಮಗ ಬಂದ್ಬಿಟ್ಮೇಲೆ ಸಾಯಂಕಾಲ ಬಂದ, ನಾನು ಹೇಳ್ದೆ ಫೋನ್ ಮಾಡಿ ನಮ್ಮ ಯಜಮಾನ್ರಿಗೂ ನಮ್ಮ ಮಗನಿಗೆ. ಆಮೇಲೆ ನನ್ನ ಮಗ ಸಾಯಂಕಾಲ ಬಂದು ಅಡ್ಮಿಟ್ ಮಾಡಿ ಟೇಷನ್ ಕಂಪ್ಲೀಟ್ ಕೊಟ್ಟು ಇದು ಮಾ ಇದು ಮಾಡ್ದ, ಕೊಂಡು ಹೊಡೆದ್ರು.
ಈಗ ಯಾರು, ಎಷ್ಟು ಜನ ಬಂದಿದ್ರು ಅವರು?
ಚಂದ್ರಪ್ಪ ಅನ್ನೋರು, ಮಂಜುನಾಥ್ ಅನ್ನೋರು, ಆಮೇಲೆ ರಾಜೇಶ್ ಅನ್ನೋರು, ಭರತ್ ಅನ್ನೋರು, ಇನ್ನು ಸಂದೀಪ್ ಅನ್ನೋರು. ಇಲ್ಲ, ಅವರು ವಕೀಲರೇ ಸಂದೀಪ್ ಅನ್ನೋರು. ಏನು ಅವ್ರಿಗೇನು ದಯಾ ದಾಕ್ಷಿಣ್ಯ ಏನೂ ಇಲ್ಲ ಸರ್ ಅವ್ರಿಗೆ. ಅವ್ರಿಗೆ ಮನುಷ್ಯರಂತ ದಯಾ ದಾಕ್ಷಿಣ್ಯ ಅನ್ನೋದೇ ಇಲ್ಲ ಸರ್ ಅವ್ರಿಗೇನು.
ಈಗ ಇದು ಇದು ನಿಮ್ಮದೇ ಸ್ಥಳನಾ? ಮತ್ತು ಅವ್ರ ಈಗ ಅವರು ಅವ್ರ ಸ್ಥಳ ಅಂತ ಹೇಳ್ತಿದಾರಲ್ಲ, ಅದು ಹೆಂಗೆ?
ಹಾಂ, ಇದು ನಮ್ಮದೇ. ಅದೇ ಅದು ಹೆಂಗಂತ ನಮ್ಗೆ ಗೊತ್ತಿಲ್ಲ ಸರ್.
ಆಯ್ತು, ನಿಮ್ಮ ಹೆಸರು?
ನಮ್ಮ ಹೆಸ್ರು ಮುನ್ನಾಗಮ್ಮ ಅಂತ.